ನಮಸ್ತೆ ಕರ್ನಾಟಕ, ಇದು ನುಡಿ ಝೇಂಕಾರ ಕನ್ನಡಿಗರ ವಾಹಿನಿ. ನಾನು ನಿಮ್ಮ ಪ್ರೀತಿಯ ಆನಂದ್ ಕನ್ನಡಿಗ. ಚಿನ್ನದ ನಾಡಿನ ಕನ್ನಡಿಗನಿಂದ ಕನ್ನಡ ನಾಡಿನ ಚಿನ್ನದಂತಹ ಎಲ್ಲ ಕನ್ನಡಿಗರಿಗೆ ನನ್ನ ಪ್ರೀತಿಯ ಶುಭ ಸಂಜೆಯ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಯಾರು ಇವತ್ತು ಲೈವ್ ಚಾರ್ಟ್ಗೆ ಬರಲೇ ಇಲ್ಲ. ಇವತ್ತು ಸಂಡೇ ಅಲ್ವಾ, ಭಾನುವಾರದ ಬಾಡೂಟ ಭರ್ಜರಿಯಾಗೇ ಇರುತ್ತೆ. ಎಲ್ಲ ಮನೇಲೆ ಹಾಯಾಗಿ ಕುತ್ಕೊಂಡು ಆರಾಮಾಗಿ ಟಿವಿ ನೋಡಿಕೊಂಡು, ಕೆಲವರು ಮಕ್ಕಳ ಜೊತೆ ಕಾಲ ಕಳ್ಕೊಂಡು, ಕೆಲವರು ಸ್ನೇಹಿತರ ಜೊತೆ ಆಟ ಆಡಿಕೊಂಡು, ನಿಮ್ಮ ನಿಮ್ಮ ಕೆಲಸದಲ್ಲಿ ಕೆಲವರು ಬ್ಯುಸಿಯಾಗಿದ್ದರೆ, ಕೆಲವರು ಹೊರಗಡೆ ಸುತ್ತಾಡಿಕೊಂಡು ತಂಪಾದ ಗಾಳಿ ತಗೊಂಡು ಪಾರ್ಕಲ್ಲಿ ಅಜ್ಜಿ ಜೊತೆ, ಅಪ್ಪ ಅಮ್ಮನ ಜೊತೆ, ಅಣ್ಣ ತಮ್ಮಂದ್ರ ಜೊತೆ, ಅಕ್ಕನ ಜೊತೆ ಜಗಳ ಆಡ್ತಾ ಕೆಲವರು ಕೋಪ ಮಾಡ್ಕೊಂಡಿರ್ತಾರೆ. ಚೆನ್ನಾಗಿ ಊಟ ಮಾಡಿಕೊಂಡು ಆರಾಮಾಗಿ ನಿದ್ದೆ ಮಾಡೋರು ಇರ್ತಾರೆ. ಕೆಲವರು ಸಿನಿಮಾ, ಶಾಪಿಂಗ್ ಅಂತ ಬೇರೆ ಬೇರೆ ಕಡೆ ಸುತ್ತಾ ಇರ್ತೀರ. ಕೆಲವರು ಆರಾಮಾಗಿ ಯಾರ ತಾಪತ್ರಯನೂ ಬೇಡ, ಯಾರ ಚಿಂತೆನೂ ಬೇಡ ಅಂದ್ಕೊಂಡು ಕೆಲವರು ಟಿವಿ ನೋಡಿಕೊಂಡು, IPL match ಬೇರೆ ನಡೀತಾ ಇದೆ, ಮ್ಯಾಚ್ ಬೇರೆ ನೋಡಿಕೊಂಡು ಆರಾಮಾಗಿ ಅವನೆಷ್ಟು ಸಿಕ್ಸ್ ಹೊಡೆದ, ಇವನೆಷ್ಟು ಫೋರ್ ಹೊಡೆದ, ಅವನು ಹೀಗೆ ಹೊಡಿಬೇಕಾಗಿತ್ತು, ಇವನು ಹಾಗೆ ಹೊಡಿಬೇಕಾಗಿತ್ತು, ನಾನು ಬಿಟ್ಟರೆ ಹೋಗಿ ಅಲ್ಲೇ ಆಡ್ಬಿಡ್ತಾ ಇದ್ದೆ ಅನ್ನೋರು ತುಂಬ ಜನರು ಇರ್ತಾರೆ. ಏನೇ ಆಗಲಿ, ಇವತ್ತು ಭಾನುವಾರ ಅಂತೂ ಭರ್ಜರಿ. ಇನ್ನೇನು ಸಾಯಂಕಾಲ ಆಯಿತು, ರಾತ್ರಿನೂ ಆಗುತ್ತೆ. ತಿಂದ್ಬಿಟ್ಟು ಮಲ್ಕೊಂಡ್ರೆ ಅಯ್ಯೋ ಮತ್ತೆ ಬೆಳಗ್ಗೆ ಎದ್ದು ಹೋಗ್ಬೇಕಾ, ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಾ ಅನ್ನೋ ಕೆಲವ್ರಿಗೆ ಕೊರಗು ಇನ್ನೊಂದು ಕಡೆ ಆದರೆ, ಮತ್ತೊಬ್ಬರಿಗೆ ಸಂಸಾರದ ತಾಪತ್ರಯಗಳು ಜಾಸ್ತಿ ಇರುತ್ತೆ. ಕಮಿಟ್ಮೆಂಟ್ಸ್, EMI ಕಟ್ಟಬೇಕು, ಸಾಲ ಮಾಡಬೇಕು, ಕೂಲಿ ಮಾಡಬೇಕು. ಕೆಲವರು ಬಿಸ್ನೆಸ್ ಮ್ಯಾನ್ ಬಂಡವಾಳ ಹಾಕಿರ್ತಾರೆ, ಲಾಭ ಬಂದಿರಲ್ಲ, ತಲೆ ಕೆಳಗೆ ತಲೆ ಕೈಗೆ ಇಟ್ಕೊಂಡು ಕೂತ್ಕೊಂಡಿರ್ತಾರೆ. ಇನ್ನು ಕೆಲವರು ಇನ್ನೂ ಸುಮಾರು ಯೋಚನೆಗಳಲ್ಲಿರ್ತಾರೆ. ಆದರೂ ಒಂದು ವಿಷಯ ಹೇಳಬೇಕಂದ್ರೆ, ಮನುಷ್ಯನಿಗೆ ಅತ್ಯಂತ ತುಂಬ ಕೆಟ್ಟದಾಗಿರೋ ದಿನ ಅಂದರೆ ಸೋಮವಾರ ಅಂತೆ. ಯಾಕಂದರೆ ಸೋಮವಾರ ಮನುಷ್ಯರಿಗೆ ನಿನ್ನೆ ಎಲ್ಲ ಭಾನುವಾರ ಫ್ರೀಯಾಗಿದ್ವಿ, ಸೋಮವಾರ ಯಾಕಪ್ಪ ಬಂತು, ಕೆಲ್ಸಕ್ಕೆ ಹೋಗ್ಬೇಕಲ್ಲಪ್ಪ, ಮಕ್ಕಳಿಗಾದರೆ ಸ್ಕೂಲ್ಗೆ ಹೋಗ್ಬೇಕಪ್ಪ, ರಜಾ ಇದ್ದರೆ ಚೆನ್ನಾಗಿರ್ತಾಯಿತ್ತಪ್ಪ ಅನ್ನೋ ಕೊರಗು ಜಾಸ್ತಿ ಜನ 11 ಗಂಟೆವರೆಗೂ ಅದೇ ಮೂಡಲ್ಲಿರ್ತಾರೆ, ಬೇಜಾರಿನ ಮೂಡಲ್ಲಿರ್ತಾರೆ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಕೆಟ್ಟದಾಗಿರೋ ದಿನ ಅಂದರೆ ಸೋಮವಾರ.
ಸರಿ, ಇವಾಗ ಕೆಲವೊಂದು ವಿಚಾರಗಳನ್ನು ಹಂಚ್ಕೊಳ್ಬೇಕು ಅಂತ ನಿಮ್ಮ ಮುಂದೆ ಯೂಟ್ಯೂಬಲ್ಲಿ ಲೈವ್ ಆಗಿ ಬಂದಿದ್ದೀನಿ. ಲೈವ್ ಚಾಟಿಂಗ್ ಯಾರು ಹೇಳಿದ್ನಲ್ಲ, ಅದೇ ಮಾಡ್ತಾ ಇರಬೇಕು. ಲೈವ್ ಚಾಟಿಂಗ್ ಒಬ್ಬರು ಇಲ್ಲ, ಒಬ್ಬರಾದ್ರು ಫ್ರೆಂಡ್ಸ್ ಇದ್ದಾರಾ? ಅವರು ಇಲ್ಲ. ಎಲ್ಲ ಅವ್ರವ್ರ ಎಣ್ಣೆಗಳು ಹಾಕ್ಕೊಂಡು, ಮಕ್ಕಳಾದರೆ ಗೊಣ್ಣೆ ಸುರಿಸ್ಕೊಂಡು, ಅವ್ರ ಅಮ್ಮ ಆದರೆ ಅದನ್ನು ಒರೆಸ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. <laughs> ನಾವೆಲ್ಲಿಗೆ ಹೋಗೋಣ? ಲೈವ್ ಆಗಿ ಯೂಟ್ಯೂಬ್ ಬಂದಿದ್ದೀವಿ ಲೈವ್ ಚಾಟ್ ಮಾಡೋಕ್ಕೆ. ಇಲ್ಲಿ ಮಗು ಕಾಣಿಸ್ತಾ ಇದೆ ನೋಡಿ. ಆ ಮಗುವಿನ ನಗು ಎಷ್ಟು ಚೆನ್ನಾಗಿದೆ ಅಲ್ವಾ? ಆ ಮಗುವಿನ ನಗು ಈಗಿನ ಮನುಷ್ಯನಿಗೆ ಬರೋಕೆ ಚಾನ್ಸೇ ಇಲ್ಲ. <laughs> ಯಾಕಂದರೆ ಆವಾಗಲೇ ಹೇಳ್ಬಿಟ್ಟಿದ್ದಾರೆ, ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ಗುರುಗಳು ಹೇಳಿದ ಮಾತುಗಳೆಲ್ಲ ಒಂದು ನಿಜವಲ್ಲ ಗೆಳೆಯ, ಒಂದು ನಿಜವಲ್ಲ ಅಂತ. ಇವಾಗಿನ ದೊಡ್ಡವರು ಮಕ್ಕಳಾಗಕ್ಕೆ ಸಾಧ್ಯನೇ ಇಲ್ಲ, ಮಕ್ಕಳು ದೊಡ್ಡವರಾಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಮಕ್ಕಳು ಮಕ್ಕಳೇ, ದೊಡ್ಡವರು ದೊಡ್ಡವರೇ. ಏನೇ ಆದ್ರೂ ಒಂದು ವಿಚಾರ ತಿಳ್ಕೊಬೇಕು, ಎಷ್ಟೇ ದೊಡ್ಡವರಾದ್ರೂ ಮನಸ್ಸು ಮಾತ್ರ ಮಗು ಥರನೇ ಇರಬೇಕು. ಹೌದು, ಚೈಲ್ಡ್ ಅಂದರೂ ಪರವಾಗಿಲ್ಲ, ಬೇಬಿ ಅಂದರೂ ಪರವಾಗಿಲ್ಲ, ಮನುಷ್ಯ ಮಗು ಥರನೇ ಇರಬೇಕು. ಯಾಕಂದರೆ ಮಗುವಿನಲ್ಲಿ ಭೇದ ಭಾವ ಇರಲ್ಲ, ಮೋಸ, ವಂಚನೆ, ದಗಲ್ಬಾಜಿತನ, ಸುಳ್ಳು, ಕಪಟ, ನಾಟಕ ಏನು ಗೊತ್ತಿರಲಿಲ್ಲ. ಆದರೆ ಬೆಳೀತಾ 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 ಬೇರೆಯವರು ನೋಡಿ ನೋಡಿ ಕಲಿತು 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 ವಿಶ್ವ ಮಾನವ ಮಗು ಅಲ್ಪ ಮಾನವ ಮನುಷ್ಯನಾಗ್ಬಿಡ್ತಾನೆ. ಕುವೆಂಪು ಅವ್ರು ಹೇಳಿದ್ದು ಅದೇ, ಮನುಷ್ಯ ಹುಟ್ಟುವಾಗ ವಿಶ್ವ ಮಾನವನಾಗಿ ಮಗುವಾಗಿ ಹುಟ್ಟುತ್ತಾನೆ. ಅವನು ಬೆಳೀತಾ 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 ಜಾತಿ, ಧರ್ಮ, ಆಮೇಲೆ ಇನ್ನೊಂದು ಮತ್ತೊಂದು 11 12 ಅಂತ ಅದಕ್ಕೆ ನೂರಾರು ತಲೆಗೆ ತುಂಬಿಸ್ಬಿಟ್ಟು ಮತ್ತೆ ಮನುಷ್ಯನನ್ನು, ಈ ಮಗುವನ್ನು ಅಲ್ಪ ಮಾನವನಾಗಿ ಮಾಡಿಬಿಡ್ತಾನೆ ಅಂತ. ಅಲ್ಪ ಮಾನವನ ಆಗ್ಬಿಡ್ತಾನೆ ಮನುಷ್ಯ. ಆದರೆ ಈ ಶಿಕ್ಷಣ ಇದೆಯಲ್ಲ, ಮಗುವನ್ನು ಮತ್ತೆ ವಿಶ್ವ ಮಾನವನನ್ನಾಗಿ ಮಾಡುವುದೇ ಶಿಕ್ಷಣ. ಏನು ಮಾಡೋದು? ಶಿಕ್ಷಣ ಇವಾಗ ಬಿಸ್ನೆಸ್ ಆಗಿಬಿಟ್ಟಿದೆ. ಅದರಲ್ಲೇ ಇದೆ ಶಿಕ್ಷಣ. ಸಿಕ್ಕಾಪಟ್ಟೆ ಶಿಕ್ಷೆ ಕೊಟ್ಟು ಬೇಕಾ ಬಿಟ್ಟು ಹಣ ದೋಚನೆ ಇವತ್ತಿನ ಶಿಕ್ಷಣ. <laughs> ಶಿಕ್ಷಣಕ್ಕೆ ಇನ್ನೊಂದು ಹೆಸರು. ಇದು ನನ್ನ ವ್ಯಾಖ್ಯಾನನೇ. ಹೇಗಿದೆ <laughs> ನೋಡೋಣ ಮುಂದಿನ ಶಿಕ್ಷಣ ಯಾವ ರೀತಿ ಇರುತ್ತೆ ಅಂತ.
ಶಿಕ್ಷಣ ಅಂದರೆ ಈ ಥರ ಆಗೋಗಿದೆ. ಬಿಸ್ನೆಸ್, the business is ಶಿಕ್ಷಣ, ಎಜುಕೇಷನ್. ಜನಗಳು ಬದಲಾಗಲ್ಲ, ದುಡ್ಡು ಕೊಟ್ಟೇ ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ತಾರೆ. ಮೌಲ್ಯಗಳು ಕಲಿಸೋ ಗೌರ್ಮೆಂಟ್ ಸ್ಕೂಲ್ಗಳಿಗಿಂತ ಪ್ರೈವೇಟ್ ಸ್ಕೂಲ್ಗಳೇ ಜಾಸ್ತಿ ಆಗೋಗಿದೆ ಅಲ್ವಾ? ಇನ್ನೆಲ್ಲಿ ವಿಶ್ವಮಾನವ ಆಗ್ತಾನೆ ಮಗು? ಮಗು ಕೂಡ ಮನಿ ಮಾನವನಾಗೋದೇ ಗ್ಯಾರಂಟಿ. ಮನಿ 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 ಅಂದ್ಕೊಂಡು ಜೀವನ ಪೂರ್ತಿ ಮನಿಗೋಸ್ಕರ ಮಾನ ಮರ್ಯಾದೆ ಕೂಡ ಮಾರ್ಕೊಳ್ಬಿಡ್ತಾನೆ. ಇವತ್ತಿನ ಜನರು ಕೂಡ ಮನಿ ಮೈಂಡೆಡ್ ಪೀಪಲ್ಸ್. ಸಾವಿರ ಜನ ಸಾವಿರ ಮಾತಾಡಲಿ, ನೀನು ನೀನಾಗಿರಬೇಕು ಅಷ್ಟೇ. ನೀನು ಚೆನ್ನಾಗಿದ್ದರೆ ನಿನ್ನ ಸುತ್ತಮುತ್ತ ಇಲ್ಲೋ ಎಲ್ಲರೂ ಚೆನ್ನಾಗಿರ್ತಾರೆ. ನೀನು ಚೆನ್ನಾಗಿಲ್ಲ ಅಂದರೆ ನಿನ್ನನ್ನು ಯಾರು ಕೂಡ ಮಾತಾಡಿಸೋರೇ ಇರಲ್ಲ. ಏನೇ ಆಗಲಿ ನೀನು ನೀನಾಗಿರು. ಕನ್ನಡದ ಕವಿಗಳು ಅದನ್ನೇ ಹೇಳ್ತಾರೆ, ಏನಾದರೂ ಆಗು, ಮೊದಲು ಮಾನವನಾಗು. ಕ್ರೈಸ್ತ, ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ ಏನಾದರೂ ಆಗು, ಮೊದಲು ಮಾನವನಾಗು ಅಂತ. ವೈದ್ಯ, ಇಂಜಿನಿಯರ್ ಅಭಯಂತರ ಅಂತಾರೆ. ಏನಾದರೂ ಆಗು, ಮೊದಲು ಮನುಷ್ಯನಾಗು ಅಂತ. ಮನುಷ್ಯನೆಲ್ಲ ಆಗ್ತಾನೆ. ಸಮಯಕ್ಕೆ ತಕ್ಕಂತೆ ಬಣ್ಣಗಳನ್ನು ಬದಲಿಸೋ ಊಸರವಳ್ಳಿ ಥರ ಬದಲಾಗ್ತಾನೆ ಇರ್ತಾನೆ. ಅದಕ್ಕೆ ಅಣ್ಣವರು ಒಂದು ಸಾಲಲ್ಲಿ ಹೇಳಿದ್ದಾರೆ ಹಾಡಲ್ಲಿ, ದಿನಕ್ಕೊಂದು ಬಣ್ಣ ಕ್ಷಣಕ್ಕೊಂದು ಬಣ್ಣ, ಮಾತಲ್ಲಿ ಮೋಸ ಏನೇನು. ಅದೇನೋ ಮುಂದಕ್ಕಿದೆ, ಗೊತ್ತಾಗುತ್ತಲ್ಲ ಜನಗಳ ಬಂಡವಾಳಗಳು. ಏನೇ ಆದ್ರೂ ಏನಾದರೂ ಸಾಧನೆ ಮಾಡು, ಸಾಧನೆ ಮೂಲಕನೇ ಉತ್ತರ ಕೊಡಬೇಕು. ಮಾತಿನಲ್ಲಿ ಉತ್ತರ ಕೊಡೋಕೆ ಹೋದರೆ ಏನು ಪ್ರಯೋಜನ ಇಲ್ಲ. ಬಿಲ್ಡಪ್ ಅನ್ನೋ ಪದ ಬರುತ್ತೆ. ಮಾತು ಬಿಟ್ಟು ಕೆಲಸ ಮಾಡಿ ತೋರಿಸು, ಇಡೀ ಜಗತ್ತೇ ನಿನ್ನ ಕೆಲಸದ ಕಡೆ ತಿರುಗಿ ನೋಡ್ತಾರೆ. ಲೈವ್ ಬಂದಾಯಿತು, ಆದರೆ ಲೈವ್ ಆಗಿ ಮಾತಾಡೋಕ್ಕೆ ಒಬ್ಬರಾದರೂ ಇರಬೇಕಾಗಿತ್ತು ಅನ್ನಿಸ್ತು. ಆದರೆ ಏನು ಮಾಡೋದು, ಯಾರೂ ಇಲ್ವೇ. ನನಗೆ ನಾನೇ ಮಾತಾಡ್ಕೋಬೇಕು. ಯಾರೋ ಒಬ್ಬರು ಬಂದು ನೋಡ್ತಾ ಇದ್ದಾರೆ, ಆದರೆ ಮಾತಿಲ್ಲ, ಕತೆ ಇಲ್ಲ. ಏನು ಹೇಳೋದು, ಏನು ಹೇಳೋಕ್ಕೂ ಒಬ್ಬೊಬ್ಬನೇ ಮಾತಾಡ್ಕೊತಾ ಇದ್ರೆ ಹುಚ್ಚ ಅನ್ಕೊತಿರೋ ಏನೋ. ಏನು ಮಾಡೋದು, ಯೂಟ್ಯೂಬ್ ಲೈವ್ ಮಾತಾಡ್ತಾನೇ ಇರ್ತೀನಿ. ಯಾರು ಮಾತಾಡಲಿ ಬಿಡಲಿ, ನಾನಂತೂ ಮಾತಾಡ್ತಾನೇ ಇರ್ತೀನಿ. ಮಾತೇ ಮುತ್ತು, ಮಾತೇ ಮೃತ್ಯು. ಇಡೀ ಜಗತ್ತು ಚೆನ್ನಾಗಿರ್ಬೇಕಂದ್ರೆ ನಮ್ಮ ನಾಲಿಗೆ ಚೆನ್ನಾಗಿರ್ಬೇಕಂತೆ. ಅದಕ್ಕೆ ನಾವು ಒಳ್ಳೆಯದನ್ನೇ ಮಾತಾಡೋಣ.
ಒಂದು ಮರದ ಕೆಳಗಡೆ ಕೂತ್ಕೊಂಡು ಬೇಡದೇ ಇರೋ ವಿಚಾರಗಳನ್ನೆಲ್ಲ ಮಾತಾಡ್ತಾ ಇದ್ದರೆ ಮರ ಬಾಡಿ ಒಣಗೋಗಿ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಮನುಷ್ಯನ ಮನಸ್ಸು ಹಾಗೆ. ಅದೇ ಮರದ ಕೆಳಗಡೆ ಒಳ್ಳೆ ಮಾತುಗಳನ್ನ ಆಡ್ತಾ ಇದ್ದರೆ ಅದು ಚಿಗುರ್ತಾ ಮತ್ತಷ್ಟು ಬೆಳೀತಾ ಸಾವಿರಾರು ಜನಕ್ಕೆ ನೆರಳು ಮತ್ತು ದಣಿವನ್ನು ನಿವಾರಿಸೋ ಹಣ್ಣುಗಳನ್ನು ಕೊಡುತ್ತೆ. ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಆ ಮರ ವಾಸಸ್ಥಾನ ಆಗಿರುತ್ತೆ. ಆ ಮನುಷ್ಯನ ಮನಸ್ಸು ಅದೇ ಥರ. ಒಳ್ಳೆ ಮಾತುಗಳನ್ನ ಆಡ್ತಾ ಇದ್ದರೆ ಮನುಷ್ಯ ಬೆಳಿತಾನೆ, ಗೆಲ್ತಾನೆ, ಏನು ಬೇಕಾದ್ರೂ ಸಾಧಿಸ್ತಾನೆ. ಅವನಿಗೆ ಕೆಟ್ಟ ಕೆಟ್ಟ ವಿಚಾರಗಳನ್ನ ತುಂಬಿಸಿ ನಿನ್ನ ಕೈಯಲ್ಲಿ ಏನೂ ಆಗಲ್ಲ, ನಿನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ನೀನು ಇರೋದೇ ವೇಸ್ಟು, ನೀನು ಯಾವುದಕ್ಕೂ ಲಾಯಕ್ಕಿಲ್ಲ ಅಂದರೆ ಅವನ ಮನಸ್ಸಲ್ಲಿ ಯಾಕೆ ಈ ಥರ, ಯಾಕೆ ಇರಬೇಕು ನಾನು ಅನ್ನೋ ಮನಸ್ಸು ಬಂದ್ಬಿಡುತ್ತೆ. ಅದಕ್ಕೆ ಇಲ್ಲಿ ಮನಸ್ಸನ್ನು ಕುಗ್ಗಿಸೋ ವಿಚಾರಗಳೇ ಜಾಸ್ತಿ ಹರಿದಾಡ್ತಾ ಇದೆ. ಆದರೆ ಮನಸ್ಸಿಗೆ ಪ್ರೀತಿ ವಿಶ್ವಾಸ ಕೊಡುವಂತಹ ನಿಜವಾದ ಮನಸ್ಸು ಯಾವುದೂ ಇಲ್ಲ. ಸರಿ ಗೆಳೆಯರೇ, ಮತ್ತೆ ಸಿಗೋಣ. ಕೆಲವು ನಿಮಿಷಗಳ ಬಿಟ್ಟು ಮತ್ತೆ ಬರ್ತೀನಿ. ಯಾರೇ ಲೈವಲ್ಲಿದೆ ನೋಡೋಣ.